ಸ್ನೇಹಿತರೆ ನಮಸ್ಕಾರ, ಟಿವಿ ಫೋರ್ಟೀನ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಕಳೆದ ಮೂರು ತಿಂಗಳುಗಳಿಂದ ದರ್ಶನ್ ಪ್ರಕರಣವನ್ನ ಇಟ್ಕೊಂಡು ಎಲ್ಲ Karnataka ದ ಎಲ್ಲ ಟಿವಿ ಮಾಧ್ಯಮಗಳು ಜಪ ಮಾಡ್ತಾ ಇರುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಈ ಪ್ರಕರಣದಲ್ಲಿ ಏನು ದರ್ಶನ್ ಅವರ ಮೇಲೆ ಬಂದಿರುವಂತಹ ಕೊಲೆ ಆರೋಪ ಏನಿದೆಯಲ್ಲ, ಆ ಪ್ರಕರಣದಲ್ಲಿ ನಿಜವಾಗ್ಲೂ ಪ್ರಾರಂಭದಿಂದ ಹಿಡಿದು ಇಲ್ಲಿವರೆಗೂ ಕೂಡ ನಡೆದಿರೋದೇನು, ಮಾಧ್ಯಮಗಳು ಹೇಳ್ತಾ ಇರೋದೇನು, ಪೊಲೀಸ್ನವರು ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ, ಚಾರ್ಜ್ ಶೀಟ್ ಅಲ್ಲಿ ಏನಿರಬಹುದು, ಆ ಚಾರ್ಜ್ ಶೀಟ್ ಅನ್ನ ಇಟ್ಕೊಂಡು ಮಾಧ್ಯಮಗಳು ಈಗ ಸೃಷ್ಟಿ ಮಾಡ್ತಾ ಇರುವಂತಹ ಕಥೆಗಳೇ. ಸ್ನೇಹಿತರೆ, ಬಿ ಟಿವಿ ಬಿ ಟಿವಿನಲ್ಲಿ ಒಂದು ಎಪಿಸೋಡ್ ಓಡ್ತಾ ಇದೆ. ಏನು ಅಂತಂದ್ರೆ ಅದರಲ್ಲಿ ಪವಿತ್ರ ಗೌಡ ಮತ್ತು ರೇಣುಕಾ ಸ್ವಾಮಿಯ ನಡುವೆ ನಡೆದಿದೆ ಎನ್ನಲಾಗುವಂತಹ ಒಂದು what chat. ಇದು ಈಗ ಪ್ರಕರಣ ಕೋರ್ಟಲ್ಲಿರುವಾಗ, ಸಾಕ್ಷಿ ಪುರಾವೆಗಳು ಕೋರ್ಟಲ್ಲಿ ಪ್ರೂವ್ ಆಗಬೇಕಾಗಿರುವಂತಹ ಸಂದರ್ಭದಲ್ಲಿ ಹೀಗೆ ಅವರಿಬ್ಬರ ಮಧ್ಯೆ ಇಂಥದ್ದೇ ಮಾತು ನಡೆಯಿತು, ಹೀಗೆ ಆಯಿತು, ರೇಣುಕಾ ಸ್ವಾಮಿ ಇಂತಿಂಥದ್ದೇ ಮೆಸೇಜ್ಗಳನ್ನ ಪವಿತ್ರ ಗೌಡನಿಗೆ ಕಳಿಸಿದ್ದ, ಪವಿತ್ರ ಗೌಡ ಆ ರೇಣುಕಾ ಸ್ವಾಮಿಗೆ ಹೀಗೀಗೆ ರಿಪ್ಲೈಗಳನ್ನ ಮಾಡಿದ್ರು ಮಾಡಿದ್ರು ಅಂತ ಪ್ರೂವ್ ಮಾಡ್ತಾ, ಅಂದ್ರೆ ಆಗೋಯ್ತು ಅಂತ ಹೇಳ್ತಾ ಹೋಗೋದಿದೆಯಲ್ಲ, ಇದು ಇಂತಹ ಕ್ರಿಮಿನಲ್ ಅಫೆನ್ಸ್ ಅಂತ ಏನಾದ್ರು ಗೊತ್ತಿದೆಯಾ ಸ್ನೇಹಿತರೆ? ನಾಳೆ ಸಾಯಂಕಾಲ ಏಳುವರೆಗೆ ಈ ನಿಮ್ಮ ನೆಚ್ಚಿನ ಟಿವಿ ಫೋರ್ಟೀನ್ ಕಾರ್ಯಕ್ರಮದಲ್ಲಿ Live Debate ನಾನಿರ್ತೀನಿ. ದರ್ಶನ್ ಪ್ರಕರಣದಲ್ಲಿ ಪ್ರಾರಂಭದಿಂದ ಇಲ್ಲಿವರೆಗೂ ಏನೇನೆಲ್ಲ ಆಯ್ತು, ರೇಣುಕಾ ಸ್ವಾಮಿ ಹಲ್ಲೆ ಅಥವಾ ಮತ್ತು ಕೊಲೆ ಆಗುವ ಮುಂಚೆ ಇದೇನೆಲ್ಲ ನಡೀತು, ಹೇಗೆ ಬೆಂಗಳೂರು ಬಂದಿದ್ದು, ಅಲ್ಲೇನೆಲ್ಲ ಆಗಿರ್ಬೋದು, ಮಾಧ್ಯಮಗಳು ಏನು ಹೇಳ್ತಾ ಇದ್ದಾವೆ, ಆನಂತರ arrest, jail, court, bail application, ಮತ್ತೆ ಕೆಲವು ಕೈದಿ ನಂಬರ್ಗಳು, ಆನಂತರ ಇತ್ತೀಚೆಗೆ ನಡೆದಂಥ ಪ್ರಕರಣ ಜೈಲಿನ ಒಳಗಡೆ ಸಿಗರೇಟ್ ಸೇದಿದಂಥ ಪ್ರಕರಣ, ಅದೊಂದು ಎಫ್ ಐ ಆರ್, ಆನಂತರ ಬಳ್ಳಾರಿ ಜೈಲಿಗೆ ಕಮಾನ್ ಎತ್ತೋದು, ಅಂದ್ರೆ ಒಂದು ಜೈಲಿಂದ ಇನ್ನೊಂದು ಜೈಲಿಗೆ ಶಿಫ್ಟ್ ಮಾಡೋದನ್ನ ಸಹಜವಾಗಿ ಕಮಾನ್ ಎತ್ತೋದು ಅಂತ ಕರೀತಾರೆ. ಹಾಗೆ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಿದ್ದು. ಆ ನಂತರ ಅಲ್ಲಿ ಒಬ್ಬ ಹೆಣ್ಮಗಳು, ಬೆಂಗಳೂರಿನ ಆರ್ ಆರ್ ನಗರದ ಹೆಣ್ಮಗಳು ಅಲ್ಲೋಗಿ ನಾನು ದರ್ಶನನ ಮದುವೆ ಆಗಕ್ಕೆ ಬಂದಿದ್ದೀನಿ ಅಂತ ಅಲ್ಲೊಂದು ರಂಪಾಟ ಮಾಡಿದ್ದು. ಈ ಮಾಧ್ಯಮದವರು ಆಕೆ ಮಾತಾಡ್ತಿರುವಂಥ ಮಾತು ಯಾರಾದ್ರೂ ಮಾನಸಿಕ ಅಸ್ವಸ್ಥರು ಮಾತಾಡಿದ್ರೆ ಅಥವಾ ಏನೋ ಒಂದು ಕ್ಷಣದಲ್ಲಿ ಭಾವೋದ್ವೇಗಕ್ಕೊಳಗಾಗಿ ಈ ಥರ ಮಾತಾಡುವಂಥ ಸಂದರ್ಭ ಅದು. ಅದನ್ನ ಎರಡು ದಿವಸ ಎಪಿಸೋಡ್ ಮಾಡಿದ್ದಾರೆ. ಎರಡು ದಿವಸ ಈ ರಾಜ್ಯ ಹತ್ತಿ ಉರಿತಾ ಇದೆ ಬೇರೆ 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 ಕಾರಣಗಳಿಗೆ. ಅವರು ಒಬ್ಬ ಆಕೆ ಬಂದು ದರ್ಶನ್ನ ಮದುವೆ ಆಗ್ಬೇಕು ಅಂತಿದ್ದೀನಿ ನಾನು, ಆಕೆ ಮಾತಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಮುಗ್ಧವಾಗಿ ಮಾತಾಡ್ತಾರೆ ಅಂತ. ನಾನು ಅವನ್ನ ಮದುವೆ ಆಗ್ತೀನಿ, ನಾನು ಅವನ ಅವನ ಹೆಂಡ್ತಿ, ನಾನು ನಾನು ಅವನ ನಾನು ಅವನ ಮದುವೆ ಆಗದೆ ಇಲ್ಲಿಂದ ಹೋಗಲ್ಲ ಅಂತ ಮಾತಾಡುವಂತಹ ಒಬ್ಬ ಮುಗ್ಧವಾದಂಥ ಹೆಣ್ಣನ್ನ ಇಟ್ಕೊಂಡು ಇವರು ಎರಡು ದಿವಸ ಎಪಿಸೋಡ್ ಮಾಡ್ತಾರೆ ಅಂದ್ರೆ ಇವರ ಟಿ ಆರ್ ಪಿ ದಾಹ ಎಂಥದ್ದು.
ಮತ್ತೆ ಸ್ನೇಹಿತರೆ, ಆ ಸಿಗರೆಟ್ ಪ್ರಕರಣದಲ್ಲಿ ಜೈಲಲ್ಲಿ ಒಬ್ಬ ರಿಟೈರ್ಡ್ ಜೈಲರ್ ಏನೇ ಹೇಳ್ತಾರೆ, ಮತ್ತೆ ಈಗ ಏನು ಚಾಟ್ಗಳು, ವಾಟ್ಸಪ್ ಚಾಟ್ಗಳ ಬಗ್ಗೆ ಲೀಕ್ ಆಗ್ತಿದೆಯಲ್ಲ, ಇದ್ರ ಬಗ್ಗೆ ಸಂಬಂಧಪಟ್ಟ ಕಾನೂನು ತಜ್ಞರು ಏನೇನೆಲ್ಲ ಹೇಳ್ತಾರೆ, ಮತ್ತೆ ಇವರು ಕೈದಿ ನಂಬರ್ಗಳು ಕೊಟ್ರಲ್ಲ, ಅದು ಆಕ್ಚುಲಿ ಏನದು, ಕೈದಿಗಳನ್ನ ಯಾವ್ಯಾವ ಸಂದರ್ಭದಲ್ಲಿ ಹೇಗೆಲ್ಲ ಕರೀತಾರೆ ಅನ್ನೋ ವಿಚಾರ. ಉಳಿದಂತೆ ನಮ್ಮ ಮತ್ತು ನಿಮ್ಮ ನಡುವಿನ ವಿಚಾರ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವೇನೆಲ್ಲ ಮಾತಾಡ್ಕೊತೀವಿ. ನಾಳೆ ಒಂದು ಫೋನ್ ನಂಬರ್ ಇರುತ್ತೆ, ಆ ಫೋನ್ ನಂಬರ್ ಈಗ ಹೇಳ್ತೀನಿ, ಬರ್ಕೊಳ್ಳಿ. Phone number nine five three five one three six zero seven zero. ನೀವೇನು ಬರ್ಕೊಳ್ಳೋದು ಬೇಡ, ಈಗ ಇಲ್ಲಿ ಡಿಸ್ಪ್ಲೇ ಆಗುತ್ತೆ ನಂಬರ್ ದೊಡ್ಡದಾಗೆ ದೊಡ್ಡದಾಗಿ. ನಾಳೆ ನೀವು ಕಾಲ್ ಮಾಡಬೇಕಾಗಿರೋ ನಂಬರ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಈ ನಂಬರ್ ನೋಟ್ ಮಾಡಿ ಇಟ್ಕೊಂಡಿರಿ. ಇನ್ನು ಮುಂದೆ ಈ ನಂಬರ್ ನಮ್ಮ ಟಿವಿ ಫೋರ್ಟೀನ್ನ ಅಧಿಕೃತ ನಂಬರ್. ಈ ಹಿಂದೆ ಒಂದು ನಂಬರ್ ಇತ್ತು, ಅದು ಹೋಯ್ತದು, ಯಾಕಂದ್ರೆ ಸ್ವಲ್ಪ ತುಂಬಾ ದಿವಸ ಗ್ಯಾಪ್ ತಗೊಂಡಿದ್ದು ಅದು ಹೋಗಿದೆ. ಈಗ ಈ ನಂಬರ್ನ ಇನ್ನ ಅಧಿಕೃತವಾಗಿ ಟಿವಿ ಫೋರ್ಟೀನ್ನ WhatsApp number, call number, message number ಎಲ್ಲವೂ ಅದೇ ಆಗಿರುತ್ತೆ. ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ನಿಮ್ಮೆಲ್ಲ ರೀತಿಯ ಅಭಿಪ್ರಾಯಗಳನ್ನ ಜೊತೆಗೆ ಹಂಚ್ಕೋಬೋದು. ನಾಳೆ ಸಾಯಂಕಾಲ ಏಳುವರೆಗೆ ದರ್ಶನ್ ಪ್ರಕರಣದಲ್ಲಿ ಕಾನೂನು ತಜ್ಞರು ಹೇಳೋದೇನೋದು, ಕಾನೂನು ಏನು ಹೇಳುತ್ತೆ, ಲಾಯರ್ಗಳ ವಾದ ಏನಿತ್ತು, ಆದ್ರೆ ಮೀಡಿಯಾಗಳು ಕೊಟ್ಟಂತ ಜಡ್ಜ್ಮೆಂಟ್ ಏನು, ಜನಸಾಮಾನ್ಯರು ಏನ್ ಹೇಳ್ತಾರೆ, ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ನಿಮ್ಮ ಅಭಿಪ್ರಾಯಗಳನ್ನ ನೇರವಾಗಿ ನೋಡಿ ಅಂತ ಒಂದು ಅವಕಾಶವನ್ನು ಕೊಡ್ತಾ ಇದ್ದೀವಿ. ಬಹುಶಃ Karnataka ದ ಯಾವ ಮಾಧ್ಯಮದೂ ಕೂಡ ದರ್ಶನ್ ಪ್ರಕರಣದಲ್ಲಿ ನೇರ ನೇರವಾಗಿ ನಮ್ಮನ್ನು ಮಾತಾಡ್ತೀನಿ, ನಾನು ಪ್ರಶ್ನೆ ಕೇಳಿ ನೋಡೋಣ, ನಾವು ಉತ್ತರ ಕೊಡ್ತೀವಿ ಅನ್ನೋ ಎದೆಗಾರಿಕೆ ಯಾರು ತೋರಿಸಿಲ್ಲ. ನಾನು ಹೇಳ್ತಾ ಇದ್ದೀನಿ, ದರ್ಶನ್ ಪ್ರಕರಣದಲ್ಲಿ ಅವರನ್ನ ಒಪ್ಪುವವರು, ವಿರೋಧಿಸುವವರು, ಈ ಪ್ರಕರಣದಲ್ಲಿ ಸತ್ಯ ಇದೇ ಗೊತ್ತು ಅಂತ ಹೇಳೋರು, ಇಲ್ಲ ಇದು ಸುಳ್ಳು ಅಂತ ಹೇಳೋರು, ಯಾರು ಬೇಕಾದ್ರೂ ಸರಿ ನೇರವಾಗಿ ನಮಗೆ ಕಾಲ್ ಮಾಡ್ಬೋದು. ನಂಬರ್ ಇಲ್ಲಿ ನೋಡಿ, ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ಈ ಸ್ಕ್ರೀನ್ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ನೇರವಾಗಿ ನಮಗೆ ಕಾಲ್ ಮಾಡ್ಬೋದು, ನೇರ ನೇರವಾಗಿ ಮಾತಾಡ್ಬೋದು. ಎಷ್ಟೊತ್ತು ನೀವು ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಅಷ್ಟೊತ್ತು ಕೂಡ ಉತ್ತರಗಳನ್ನ ಕೊಡೋದಕ್ಕೆ ಅಥವಾ ನಾವಿಬ್ರು ಚರ್ಚೆ ಮಾಡೋದಕ್ಕೆ ತಯಾರಾಗಿದ್ದೀವಿ. ಇಂಥ ಸಂದರ್ಭದಲ್ಲಿ ದರ್ಶನ್ ಪ್ರಕರಣದ ಬಗ್ಗೆ ಚರ್ಚೆ ಮಾಡೋದೇನಿದೆ ಅಂತ ನೀವು ಕೇಳಿದ್ರೆ, ಒಂದು ಪ್ರಕರಣವನ್ನ ಇಟ್ಕೊಂಡು ಇಡೀ ಮಾಧ್ಯಮ ಸಮಾಜವನ್ನೇ ಕೆಡಿಸ್ತಾ ಇರುವಂತಹ, ಕಾನೂನಿನ ಬಗ್ಗೆ ತಪ್ಪು ತಪ್ಪು ಅರಿವುಗಳನ್ನ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ಇದು ತಪ್ಪು ಇದು ಸರಿ ಅಂತ ಹೇಳುವಂಥದ್ದು ಜವಾಬ್ದಾರಿ ನಮ್ಮ ಮೇಲಿದೆ, ಟಿವಿ ಫೋರ್ಟೀನ್ ಮೇಲಿದೆ. ಆ ಕೆಲಸವನ್ನ ಮಾಡ್ತೀವಿ. ನಾಳೆ ಸಾಯಂಕಾಲ ಭಾನುವಾರ ಸಂಜೆ ಏಳು ಮೂವತ್ತು ಗಂಟೆ, ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಮತ್ತೊಂದ್ಸರಿ ಹೇಳ್ತಾ ಇದ್ದೀನಿ, ನಾಳೆ ತಾರೀಕು ಎಂಟು ಸೆಪ್ಟೆಂಬರ್ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಭಾನುವಾರ ಸಾಯಂಕಾಲ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ Live ಡಿಬೇಟ್ನಲ್ಲಿ ನಾನು ಇರ್ತೀನಿ. ನೀವು ಕಾಲ್ ಮಾಡಿ ಯಾರ್ಯಾರು ಇದ್ರ ಬಗ್ಗೆ ಏನೇನು ಮಾತಾಡಿದಾರೆ ಅಂತ ಹೇಳೋಣ. ನಿಮ್ಮ ಪ್ರಶ್ನೆಗಳು ಕೇಳಿ ನಾನು ಉತ್ತರ ಹೇಳ್ತೀನಿ, ನನ್ನ ಪ್ರಶ್ನೆಗಳು ಇರುತ್ತೆ, ನೀವು ಉತ್ತರ ಹೇಳಿ, ಅಭಿಪ್ರಾಯವನ್ನು ಹಂಚ್ಕೊಳ್ಳೋಣ. ಮಾಧ್ಯಮಗಳ ಸುಳ್ಳೇನು, ನಿಜ ಸತ್ಯ ಏನು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳೋಣ. ನಾಳೆ ಮರಿಬೇಡಿ ಸ್ನೇಹಿತರೆ, ದಯಮಾಡಿ ಬನ್ನಿ, ನಿಮ್ಗಾಗಿ ಕಾಯ್ತಾ ಇರ್ತೀನಿ. ಮತ್ತೆ ನಿಮ್ಮೆಲ್ಲರೂ ಶುಭವಾಗಲಿ. ನಮಸ್ಕಾರ, ಜೈ ಭೀಮ್.